ಮಳೆಗಾಲದಲ್ಲೂ ತಪ್ಪಲಿಲ್ಲ ಭೀಕರ ಬರದ ಸಂಕಷ್ಟ. ಮಳೆಗಾಗಿ ಮೋಡವನ್ನೇ ನೋಡ್ತಾ ಕುಳಿತ ಕೊಪ್ಪಳದ ರೈತರು. ಹೌದು, ರಾಜ್ಯದ ವಿವಿಧೆಡೆ ಕಳೆದ ಕೆಲ ದಿನಗಳಿಂದ ಉತ್ತಮ ಮಳೆಯಾಗ್ತಿದೆ. ಆದರೆ ಕಲ್ಯಾಣ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಮಳೆಯ ಕೊರತೆ ಎದುರಾಗಿದ್ದು, ಉತ್ತಮ ಮಳೆ ನಿರೀಕ್ಷೆಯಲ್ಲಿದ್ದ ರೈತರು ಕಂಗಾಲಾಗಿದ್ದಾರೆ. ರಾಜ್ಯದ ಹಲವೆಡೆ ವರುಣ ದೇವನ ಆರ್ಭಟ ಜೋರಾಗಿದ್ರೂ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಮಳೆಯ ಕೊರತೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಅದರಲ್ಲೂ ಕೊಪ್ಪಳ ಜಿಲ್ಲೆಯ ಪ್ರಮುಖ ತಾಲೂಕು ಕೇಂದ್ರಗಳಲ್ಲಿ ಕನಿಷ್ಠ ಪ್ರಮಾಣದ ಮಳೆ ಕೂಡ ಬೀಳದಿರುವುದು ರೈತರನ್ನ ಕಂಗಾಲಾಗಿಸಿದೆ. ಮಳೆಗಾಗಿ ಮೋಡ ಕವಿದ್ರೂ ಕೂಡ ಮಳೆ ಬಾರದಿರುವುದು ರೈತರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಜೊತೆಗೆ ಮಳೆಯನ್ನೇ ಆಶ್ರಯಿಸಿ ಬಿತ್ತನೆ ಮಾಡಲಾಗಿದ್ದ ಅಲ್ಪ ಸ್ವಲ್ಪ ಬೆಳೆಗಳು ಕೂಡ ಬಿಸಿಲಿನ ತಾಪಕ್ಕೆ ಕಮರಿ ಹೋಗುತ್ತಿವೆ. ಈ ಕುರಿತು ರೈತ ಮದ್ದಾನೆಪ್ಪ ಹೇಳಿದ್ದು ಹೀಗೆ.
ಇಪ್ಪತ್ತು ಇಪ್ಪತ್ತೈದು ದಿವಸ ಆಯ್ತು ಸರ್ ಮಳೆ ಇಲ್ಲ.
ಹಾಂ.
ಮಳೆ ಆಗಿದ್ನಂದ್ರೆ ನಾವು ಈ ಆಲೇ ಇಪ್ಪತ್ತು ಇಪ್ಪತ್ತೈದು ದಿವಸ ಆಯ್ತು ಮಳೆ ಆಗ್ಲಾರ್ದ.
ಹ್ಞೂ.
ಎಕ್ರೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಖರ್ಚು ಮಾಡೀವಿ.
ಹ್ಞೂ.
ಬೋರ್ನ್ಯಾಗ ನೀರಿನಿಲ್ಲ, ನೀರು ಕಟ್ಟಾಕ ಎಲ್ಲ ಲಾಸ್ ಆಗಿದೆ.
ಹ್ಞೂ.
ಮಳೆ ಆದ್ರೆ ಒಳ್ಳೆ ಚಲೋ ಆಗುತ್ತೆ.
ಏನು ಬಿತ್ತಿದ್ರಿ ನೀವು?
ಮೆಕ್ಕೆಜೋಳ ಬಿತ್ತೀವಿ ರೀ, ಸಜ್ಜೆ ಬಿತ್ತೀವಿ, ಅದರ ಆಮೇಲೆ ತಿನ್ನೋ ಜೋಳ ಬಿತ್ತೀವಿ.
ಹ್ಞೂ. ಹ್ಞೂ.
ಎಲ್ಲ ಖರ್ಚು ಗಡ್ಡೆ ಗಿಡ್ಡೆ ಎಲ್ಲ ಹೊಡ್ದೀವಿ ರೀ, ಮಳೆ ಆಗಿಲ್ಲ.
ಹ್ಞೂ. ಹ್ಞೂ.
ಮಳೆ ಆದ್ನಂದ್ರೆ ಹೋದ ಸಲ ಹಿಂಗೆ ಗಡ್ಡೆ ಹೊಡೆದು ಎಲ್ಲ ಮಳೆ ಎಲ್ಲ ಆಗಿಲ್ಲ.
ಹ್ಞೂ.
ಹೋದ ಸಲನೂ ಲಾಸ್ ಆಗಿದೆ.
ಹ್ಞೂ.
ಈ ಸಲ ಹಿಂಗೆ ಮಳೆ ಹೋದ್ರೆ ಮತ್ತೆ ಲಾಸ್ ಆಗುತ್ತೆ.
ಹ್ಞೂ.
ರೈತ್ರಿಗೆ ಏನಾರ ಗೌರ್ಮೆಂಟ್ ಏನೋ ಸೌಲಭ್ಯ ಮಾಡಿದ್ರೆ ಎಷ್ಟು ಕೊಡ್ತಾರೆ ರೀ? ಕೊಟ್ರೆ ಹಾಂ ಒಂದು ಸಾವಿರ ಎರಡು ಸಾವಿರ ಕೊಟ್ರೆ, ಮೂರು ಸಾವಿರ ಕೊಟ್ರೆ ಕೊಟ್ರೆ ಈಗ ಇಪ್ಪತ್ತು ಇಪ್ಪತ್ತೈದು ಸಾವಿರ ಖರ್ಚು ಮಾಡೀವಿ.
ಹ್ಞೂ. ಹ್ಞೂ.
ಮಳೆ ಆದರೆ ಎಲ್ಲ ದ ರೈತ್ರಿಗೆ ಒಳ್ಳೇದಾಗತ್ತಂತ ನಾವೆಲ್ಲ ಕೇಳ್ತಾಯಿದ್ದೀವಿ.
ಹವಾಮಾನ ಇಲಾಖೆಯ ಮಾಹಿತಿಗಳ ಪ್ರಕಾರ ಕೊಪ್ಪಳ ಜಿಲ್ಲೆಯಲ್ಲಿ ಇದುವರೆಗೆ ಹದಿಮೂರು ಮಿಲಿಮೀಟರ್ ವಾಡಿಕೆ ಮಳೆಯಾಗಬೇಕಿತ್ತು. ಆದರೆ ಕೇವಲ ಏಳು ಮಿಲಿಮೀಟರ್ ಮಳೆ ಬಿದ್ದಿದ್ದು ಶೇಕಡ ನಲವತ್ತೇಳರಷ್ಟು ಮಳೆ ಕೊರತೆಯಾಗಿದೆ. ಇದಲ್ಲದೆ ಕೊಪ್ಪಳ ಜಿಲ್ಲೆಯಲ್ಲಿ ಸುರಿದಿರುವ ಏಳು ಮಿಲಿಮೀಟರ್ ಮಳೆ ಕೂಡ ಕೊಪ್ಪಳದ ಕೆಲ ಗ್ರಾಮಗಳಿಗೆ ಮಾತ್ರ ಸೀಮಿತವಾಗಿದೆ. ಹೀಗಾಗಿ ಇದು ಕೊಪ್ಪಳ ಜಿಲ್ಲೆಯ ರೈತರಲ್ಲಿ ಮತ್ತಷ್ಟು ಆತಂಕ ಹೆಚ್ಚಿಸಿದ್ದು, ಕಳೆದ ವರ್ಷದ ಕೃಷಿ ಸಾಲವನ್ನ ತೀರಿಸಬೇಕು ಅಂತ ಅನ್ಕೊಂಡಿದ್ದ ರೈತರಿಗೆ ನಿರಾಸೆ ಮೂಡಿಸಿದೆ. ಈ ಕುರಿತು ರೈತ ನಾಗರಾಜ್ ಹೇಳಿದ್ದು ಹೀಗೆ.
ಸರ, ಒಂದು ಪ್ಯಾಕೆಟ್ ಮೆಕ್ಕೆಜೋಳ ಸಾವಿರದಿಂದ ಹಿಡ್ದು ಹದಿನೆಂಟು ಹದಿನೆಂಟು ನೂರವರೆಗೆ ಇದೆ ಸರ್.
ಹ್ಞೂ.
ಅಂಥವನ್ನ ಹದ್ನ ಹದಿನೈದು ಇಪ್ಪತ್ತು ಪ್ಯಾಕೆಟ್ ಬಿತ್ತೀವಿ ಸರ್.
ಹ್ಞೂ.
ಈಗ ಗೊಬ್ಬರ ಗೂಡಿ ಅಂತ ತಮ್ಮಂದು ಹಾಕೀವಿ ಸರ್.
ಹ್ಞೂ.
ಈಗ ಒಂದು ಸ ಮೊದ್ಲಾಗ ಮಳೆ ಬಿಡ್ತೀವಿ, ಅಮ್ಮ ಹಿಡ್ಕರ ಮಳೆ ಚೆನ್ನಾಗಿ ಆಕತ್ತೆ ಅಂತ ಹೇಳ್ಬಿಟ್ರು, ಮಳೆ ಆಗಲಿಲ್ಲ ಸರ್. ಅದು ಒಟ್ಟು ಮಳೆ ಆಗಲಿಲ್ಲ ಸರ್.
ಹ್ಞೂ.
ಈಗಂತ ಹಿಂಗೈತೆ ಸರ್ ಪರಿಸ್ಥಿತಿ. ಮುಂದೆ ಹೆಂಗೈತೆ ಸರ್? ಈಗ ಆಟೋ ಎಕರೆ ಖಾಲಿ ಇಪ್ಪತ್ತು ಸಾವಿರಗಟ್ಟಲೆ ಖರ್ಚು ಮಾಡಿಬಿಟ್ಟು ಸರ್.
ಈಗ ಹೋದ ವರ್ಷನೂ ಬರಗಾಲ ಬಂದೈತೆ.
ಹಾಂ, ಹೋದ ವರ್ಷ ಬರಗಾಲ ಬಂತು ಸರ, ಈ ವರ್ಷ ಹಂಗಾಗ್ಬಿಟ್ಟು ಸರ. ಈ ವರ್ಷ ಹವಾಮಾನ ಹೇಳಿಕ್ಯಾರ ಮತ್ತು ಮಳೆ ಪಾಳೆ ಚೆನ್ನಾಗಿ ಆಗ್ತಂತ ಹೇಳ್ಯಾರ, ಈ ವರ್ಷನೂ ಆಗಲಿಲ್ಲ ಸರ್.
ಹ್ಞೂ.
ಇದು ಗಾಳಿ ಇಟ್ಕೊಂಬಿಡ ಸರ್ ಎಲ್ಲ.
ಆಗ್ತಾ ಇಲ್ಲ. ಹ್ಞೂ.
ಎಲ್ಲಿ ಸುತ್ತಮುತ್ತ ಎಲ್ಲಿ ಆಗ್ತಾ ಇಲ್ಲ.
ಎಲ್ಲಿ ಆಗ್ತಿಲ್ಲ ಸರ್.
ಹಾಂ, ಮತ್ತು ಈಗ
ಹಿಂಗಾರೆ ರೈತ ರೈತರ ಜೀವನ ಹೆಂಗೆ ಸರ್?
ಹಾಂ, ಈಗ ಆಲ್ರೆಡಿ ಸಾಲ ಮಾಡಿ ತೊಂಬ.
ಆಲ್ ಆಲ್ರೆಡಿ ಸಾಲ ಮಾಡಿಬಿಟ್ಟು ಸರ್.
ಹಾಂ.
ಈಗಂತ ಇಷ್ಟ ಹಿಂಗಂತ ಐತ್ರಿ, ಮುಂದೆ ಹೆಂಗೈತೇನು ರೀ ಮತ್ತೀಗ.
ಇನ್ನು ಮಳೆಯಾಗದೆ ಇರೋದ್ರಿಂದ ಭೂಮಿಯಲ್ಲಿನ ತೇವಾಂಶದ ಪ್ರಮಾಣ ಕೂಡ ತೀವ್ರ ಇಳಿಕೆಯಾಗಿದೆ. ಹೀಗಾಗಿ ಬೆಳೆದಿದ್ದ ಕೆಲವು ಬೆಳೆಗಳು ಇದೀಗ ಹಳದಿ ಬಣ್ಣಕ್ಕೆ ತಿರುಗಲು ಆರಂಭವಾಗಿದ್ದು, ಮುಂದಿನ ಮೂರ್ನಾಲ್ಕು ದಿನಗಳಲ್ಲಿ ಮಳೆಯಾಗದೆ ಹೋದಲ್ಲಿ ಪರಿಸ್ಥಿತಿ ಇನ್ನಷ್ಟು ಹದಗೆಡಲಿದೆ. ಹೀಗಾಗಿ ವರುಣದೇವ ಕೊಪ್ಪಳ ಜಿಲ್ಲೆಯ ಜನರ ಮೇಲೆ ಕರುಣೆ ತೋರ್ಬೇಕಿದ್ದು, ಇನ್ನೊಂದ್ ಕಡೆ ಸರ್ಕಾರ ಕೂಡ ರೈತರ ಸಂಕಷ್ಟಕ್ಕೆ ಸ್ಪಂದಿಸಿ ಅವರ ನೆರವಿಗೆ ನಿಲ್ಬೇಕಾಗಿದೆ.